Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಆಲ್ರೆಡಿ ಆಯುಧ ಪೂಜೆ ಹಬ್ಬ ಕೂಡ ಮುಗೀತು. Then next ಇವಾಗ gruhalakshmiಯರಿಗೆ ಯಾವುದೇ ರೀತಿಯಾದಂತಹ ಹಣ ಜಮಾ ಆಗಿಲ್ಲ. ಸೊ ಮಹಿಳೆಯರಿಗೆ ಬಂದಿರುವಂತಹ ಡೌಟ್ ಏನಂತ ಅಂದರೆ, ಇನ್ನು ಮುಂದೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಹಣವನ್ನು ಜಮಾ ಮಾಡೋದಿಲ್ಲ. ಸೊ ಗ್ಯಾರಂಟಿಗಳು ಏನು ಕೊಟ್ಟಿದ್ರು, ಸೊ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳು ಏನಿದೆ, ಸೊ ಈ ಒಂದು ಐದು ಗ್ಯಾರಂಟಿಗಳಿಗೆ ಗ್ಯಾರಂಟಿನೇ ಇಲ್ಲ. ಸೊ ಈ ರೀತಿಯಾದಂತಹ ಮಾತುಗಳು ಹರಿದಾಡ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಹಣ ಜಮಾ ಆಗುತ್ತಾ ಇಲ್ವಾ? ಸೊ ಇವತ್ತಂತೂ ಕನ್ಫರ್ಮ್ ಆಗಿ ಯಾವುದೇ ಕಾರಣಕ್ಕೂ ಕೂಡ ಹಣ ಜಮಾ ಆಗೋದು ಡೌಟ್ ಅಂತಲೇ ಹೇಳ್ಬೋದು. ಸೊ laksmi hebbalkar ಅವರು ಹೇಳಿದ್ರು, ಸೊ ದಸರಾ ಹಬ್ಬಕ್ಕೆ ಆಯುಧ ಪೂಜೆಗೆ ಎಲ್ಲ ಮಹಿಳೆಯರಿಗೂ ಕೂಡ ನಿಮ್ಮ ಖಾತೆಗಳಿಗೆ ಎರಡು ಸಾವಿರ ಹಣ ಜಮಾ ಆಗತ್ತೆ ಅಂತ. ಬಟ್ ಮಹಿಳೆಯರಂತೂ ಎಷ್ಟು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಅಂದರೆ ಹೇಳೋದಕ್ಕೆ ಆಗೋಲ್ಲ. ಸೊ ಆ ರೀತಿ ಅವರು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಸರ್ಕಾರ ಮಾಡುತ್ತೆ ಅಂತ ಅನ್ನೋ ಹಾಗಿದ್ರೆ ನಾವು ಸರ್ಕಾರವನ್ನ ಗೆಲುವಿನತ್ತ ಕರ್ಕೊಂಡು ಹೋಗ್ತಾನೆ ಇರಲಿಲ್ಲ ಅನ್ನೋ ಒಂದು ಮಾತುಗಳು ಕೂಡ ಹರಿದಾಡ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ಇನ್ನು ಅತಿ ಹೆಚ್ಚು ಮಾಹಿತಿಯನ್ನು ನೋಡೋಣ. ಸೊ ವಿಡಿಯೋ ತುಂಬಾ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಇದ್ರ ಜೊತೆಗೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಸೊ ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಈ ಸರ್ಕಾರದವ್ರು ಹೆಂಗೆ ಅಂತ ಅಂದರೆ ಗೆಲುವನ್ನು ಸಾಧಿಸೋದಕ್ಕಿಂತ ಮುಂಚೆ ಎಷ್ಟೆಲ್ಲ ಮಾತಾಡ್ತಾರೆ, ಎಷ್ಟೆಲ್ಲ ಗ್ಯಾರಂಟಿಗಳನ್ನು ಕೊಡ್ತಾರೆ ಅಲ್ವಾ. ಬಟ್ ಗೆಲುವನ್ನು ಸಾಧಿಸಿ ಆನಂತರ ಎರಡು ವರ್ಷ ಏನೋ ಹಂಗೋ ಹಿಂಗೋ ತಳ್ಳಾಡ್ಕೊಂಡು ಹಣವನ್ನು ಕೊಟ್ಟರು. ಸೊ ಇವಾಗ ಖಜಾನೆಯಲ್ಲಿ ಹಣ ಇಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಮಹಿಳೆಯರಿಗೆ ಎಷ್ಟು ಮೋಸವನ್ನು ಮಾಡ್ತಾ ಇದ್ದಾರೆ. ಸೊ ಹಬ್ಬವನ್ನು ಅಂತ ಅಂದರೆ ಏನು, ಗೌರಿ ಗಣೇಶ ಹಬ್ಬದ ಹಣವನ್ನು ಜಮಾ ಮಾಡ್ತೀವಿ ಅಂತ ಏನು ಹೇಳಿದ್ರು, ಸೊ ಅಲ್ಲಿಂದನೂ ಕೂಡ ಇವತ್ತಲ್ಲ ನಾಳೆ, ನಾಳೆ ಇಲ್ಲ ನಾಡಿದ್ದು ಅಂತ ತಳ್ಕೊಂಡ್ ಬರ್ತಾನೆ ಇದ್ದಾರೆ. ಇದ್ರ ಜೊತೆಗೆ ಎರಡು ಕಂತಿನ ಹಣಕ್ಕೆ ಏನು ಮಾಡಿದರೆ ಪಂಗನಾಮವನ್ನು ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ನೀವು ಅಕಸ್ಮಾತ್ ಮೇ ಮತ್ತು ಜೂನ್ ತಿಂಗಳ ಹಣವನ್ನು ಏನಾದರೂ ರಿಸೀವ್ ಮಾಡ್ಕೊಂಡಿದ್ದೀರಾ ಅಂತ ಅಂದರೆ ಸೊ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಎಲ್ರಿಗೂ ಕೂಡ ಗೊತ್ತೇ ಇದೆ, ಮೇ ಮತ್ತು ಜೂನ್ ತಿಂಗಳ ಹಣ ಇಲ್ಲಿ ಯಾರಿಗೂ ಕೂಡ ಜಮಾ ಆಗಿಲ್ಲ. ಸೊ ಜುಲೈ ತಿಂಗಳ ಹಣವನ್ನು ನಾವು ಜಮಾ ಮಾಡಬೇಕು, ಹಬ್ಬಕ್ಕೆ ಜಮಾ ಮಾಡ್ತೀವಿ ಅಂತ ಹೇಳಿದಂತಹ laksmi hebbalkar ಅವರು ಎಲ್ಲೋದ್ರು. ಸೊ ಇವತ್ತು ಆಲ್ರೆಡಿ ಹಬ್ಬನೇ ಕ್ಲೋಸ್ ಆಗಕ್ಕೆ ಬಂತು, ತ್ರೀ ಡೇಸ್ ಬ್ಯಾಕೇನೆ ಹಣವನ್ನು ಜಮಾ ಮಾಡಿದೀವಿ ಅಂತ ಅಂದ್ರು. ಯಾರಿಗ್ರಿ ಬಂದಿದೆ ಹಣ ಎರಡು ಸಾವಿರ? ಸೊ ಯಾರೊಬ್ರಿಗೂ ಕೂಡ ಇಲ್ಲಿ ಹಣ ಜಮಾ ಆಗಿರೋದು ಪತ್ತೆನೇ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಈ ರೀತಿ ಸುಳ್ಳು ಹೇಳ್ಕೊಂಡು ರಾಜಕೀಯ ಮಾಡೋದಕ್ಕಿಂತ ಸೊ ಹಾಗೇನೆ ನಮ್ಮ ಕೈಲಿ ಆಗ್ತಾ ಇಲ್ಲ, ಸೊ ಇಲ್ಲಿ ಖಜಾನೆಯಲ್ಲಿ ಹಣ ಖಾಲಿ ಆಗಿದೆ ಅಂತ ಹೇಳ್ಬಿಟ್ರೆ ಜನಗಳು ಇವತ್ತೆಲ್ಲ ನಾಳೆ ಒಂದ್ ಸ್ವಲ್ಪ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಏಕೆಂತಂದ್ರೆ ಒಂದೆರಡು ದಿನ ಬೈಕೊಂತಾರೆ, ಮೂರನೇ ದಿನಕ್ಕೆ ಅತ್ಲಾಗೆ ಸುಮ್ಮನೆ ಆಗ್ಬಿಡ್ತಾರೆ. ಅದ್ ಬಿಟ್ಬಿಟ್ಟು ನಾವು ಕೊಟ್ಟಿರೋ ಗ್ಯಾರಂಟಿಗಳನ್ನ ಉಳಿಸ್ಕೊಂತೀವಿ, ಸೊ ಅತಿ ಮಹತ್ವಾಕಾಂಕ್ಷೆ ಯೋಜನೆ ಇದು, ಹಾಗೆ ಹೀಗೆ ಅಂತ ಇವರು ಡೋಂಗಿ ಮಾತುಗಳನ್ನ ಹಾಡ್ಕೊಂಡು ಯಾಕೆ ಈ ರೀತಿ ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಸೊ ಏನೋ ಗ್ಯಾರಂಟಿಗಳನ್ನ ಕೊಟ್ಬಿಟ್ರು ಅಂತ ನಮ್ಮ ಜನರು ಕೂಡ ಓಟನ್ನ ಹಾಕ್ಬಿಟ್ಟು ಗೆಲ್ಸಿದ್ರು. ಅದೇ ರೀತಿ ಒಂದ್ ಎರಡು ವರ್ಷ ಹಣವನ್ನು ಕೂಡ ಪಡೆದುಕೊಂಡ್ರು. ಆ ನಂತರ ನೋಡಿದ್ರೆ ಇವಾಗ ಎಲ್ಲಾ ಫಲಾನುಭವಿಗಳಿಗೂ ಕೂಡ ನಾಮವನ್ನ ಇಕ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಕೊಡ್ತೀವಿ ಅಂತ ಇವಾಗ ಮಾತನ್ನ ಹೇಳಿದ್ಮೇಲೆ ಸೊ ಪ್ರತಿಯೊಂದು ಮಹಿಳೆಯೂ ಕೂಡ ಕಾಯ್ತಾ ಇರ್ತಾರೆ. ಯಾಕೆ ಅಂತ ಅಂದ್ರೆ ಇವರು ಆಲ್ರೆಡಿ ಹಣ ಬಿಡುಗಡೆ ಮಾಡ್ಬಿಟ್ಟೆ ನಾಲ್ಕೈದು ತಿಂಗಳು ಆಗೋದಕ್ಕೆ ಬಂತು, ನಾಲ್ಕೈದು ಕಂತುಗಳ ಹಣ ಜಮಾ ಆಗ್ಬೇಕಾಗಿರುವಂಥದ್ದು. laksmi hebbalkar ಅವ್ರು ಹೇಳೋದು ಒಂದೇ ಕಂತು, ನಾವು ಜುಲೈ ತಿಂಗಳ ಹಣವನ್ನ ಜಮಾ ಮಾಡ್ತೀವಿ, ಸೊ ಆಗಸ್ಟ್ ಆಗಸ್ಟ್ ತಿಂಗಳದೊಂದು ಬ್ಯಾಲೆನ್ಸ್ ಉಳ್ಕೊಳ್ಳುತ್ತೆ ಅಂತ ಇಲ್ಲಿ ಹೇಳಿದ್ರು. ಸೊ ಯಾಕೆ ಈ ರೀತಿ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಇನ್ನು ಮುಂದಕ್ಕೆ ಈ gruhalakshmi ಯೋಜನೆಯ ಹಣವನ್ನು ನಾವು ವೆಯ್ಟ್ ಮಾಡೋದು ತಪ್ಪಾಗುತ್ತೆ ಅಂತಲೇ ಅಂದ್ಕೋಬೋದು. ಇದ್ರ ಜೊತೆಗೆ ಇವಾಗ ಬಿ ಪಿ ಎಲ್ ರೇಷನ್ ಕಾರ್ಡ್ದೊಂದು ಮುಂದಿಟ್ಕೊಂಡು ಅಲ್ಲೂ ಕೂಡ ಫಿಲ್ಟರ್ ಮಾಡೋದಕ್ಕೆ ಹೊರಟಿದ್ದಾರೆ. ಸೊ ಆ ರೀತಿ ಆಗಿರೋದ್ರಿಂದ ಏನಾಗ್ತಿದೆ, ಇಲ್ಲಿ ಹತ್ತತ್ರ ಎಂಟಲ್ ಎಂಟರಿಂದ ಹದಿಮೂರು ಲಕ್ಷ ಫಲಾನುಭವಿಗಳನ್ನ ಇಲ್ಲಿ ಕ್ಯಾನ್ಸಲ್ ಮಾಡೋದಕ್ಕೆ ಹೊರಟಿದ್ದಾರೆ ಅಂತ ಅಂದರೆ, ಸೊ ಯಾವುದೇ ಕಾರಣಕ್ಕೂ ಕೂಡ ನಾನು ಪ್ರತಿ ವಿಡಿಯೋದಲ್ಲೂ ಹೇಳೋ ರೀತಿ ಅರವತ್ತು ಕ್ವಶನ್ಗಳಿಗೆ ಯಾರೂ ಕೂಡ ಆನ್ಸರ್ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಯಾವುದಕ್ಕೆ ಆನ್ಸರ್ ಮಾಡಬೇಕು ಅಂತ ಅನಿಸುತ್ತೆ, ಸೊ ಅದಕ್ಕೆ ಮಾತ್ರ ನೀವು ಆನ್ಸರನ್ನು ಮಾಡಿ. ಈ ಒಂದು ಯೋಜನೆಗಳಿಗೋಸ್ಕರ ನೀವು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಪಡೆದ ಅದರ ಫೆಸಿಲಿಟಿಯನ್ನು ಪಡ್ಕೊಳ್ಳೋದನ್ನ ಕಳ್ಕೋಬೇಡಿ. ಯಾಕೆಂತಂದರೆ ಇನ್ನೆರಡು ವರ್ಷ ರಾಜಕೀಯ ಅಷ್ಟೇ, ಆ ನಂತರ ಈ ಪಕ್ಷ ಬರುತ್ತೋ ಇನ್ನೊಂದು ಪಕ್ಷ ಬರುತ್ತೋ ಗೊತ್ತಿಲ್ಲ. ಸೊ ಯಾರೇ ಬಂದರೂ ಕೂಡ ಏನಾಗುತ್ತೆ, ನಮಗೇನೆ ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದ್ಸಲ ಕ್ಯಾನ್ಸಲ್ ಮಾಡ್ಕೊಳ್ಳೋದು ಈಸಿ, ಆ ನಂತರ ನಮಗೆ ಬಿ ಪಿ ಎಲ್ ರೇಷನ್ ಕಾರ್ಡನ್ನು ನಾವು ಪಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಕಷ್ಟಪಡಬೇಕಾಗುತ್ತೆ. ಸೊ ಹಾಗೆ ಸ್ವಲ್ಪ ಯೋಚನೆ ಮಾಡಿ. ಇವಾಗ ಕೊಡ್ತಿರೋ ಗ್ಯಾರಂಟಿಗಳಲ್ಲಿ ಯಾವುದೇ ಒಂದು ಗ್ಯಾರಂಟಿಯೂ ಕೂಡ ಸಕ್ಸಸ್ಫುಲ್ ಆಗಿ ನಡೀತಾ ಇಲ್ಲ. ಅದರಲ್ಲಿ ಶಕ್ತಿ ಯೋಜನೆ ಒಂದು ಬಿಟ್ಟರೆ ಅದೊಂದು ನೈಂಟಿ ಪರ್ಸೆಂಟ್ ವರ್ಕ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಉಳಿದಂತಹ ಯಾವ ಯೋಜನೆಗಳು ಇಲ್ಲಿ ಸಕ್ಸಸ್ಫುಲ್ ಆಗಿ ರನ್ನಿಂಗ್ ಆಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಸೊ ಹಣ ಬಿಡುಗಡೆ ಆಗಿಲ್ಲ. ಸೊ ಯಾರಿಗೂ ಕೂಡ ಇಲ್ಲಿ ಡೌಟ್ ಬೇಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡೋಣ, ಹಬ್ಬಕ್ಕೆ ಜಮಾ ಮಾಡ್ತೀವಿ ಅಂತ ಏನು ಹೇಳಿದ್ದಾರೆ laksmi hebbalkar. ಇವತ್ತು ಸಂಜೆವರೆಗೂ ಕೂಡ ಟೈಮ್ ಇದೆ. ಸೊ ಇವತ್ತೇನಾದ್ರೂ ಹಣ ಬಿಡುಗಡೆ ಮಾಡ್ತಾರಾ? ಸೊ ಮಾಡೋದು ಡೌಟ್ ಅಂತಾನೆ ಹೇಳ್ಬೋದು. ನೋಡೋಣ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಜಮಾ ಹಾ ಮಾಡಿದ್ರು ಮಾಡ್ಬೋದು. ಯಾಕೆಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇದೇ ರೀತಿ ಮಾಡಿದ್ರು, ಜಮಾ ಮಾಡ್ತೀವಿ ಅಂತ ಯಾವುದೇ ರೀತಿ ನ್ಯೂಸನ್ನು ಕೊಡ್ದಲೆ ಸೊ ಹಣ ಜಮಾ ಆಗಲ್ಲ, ಸೊ ಇವತ್ತು ಮಾಡಲ್ಲ ಅಂತ ನಾವೆಲ್ಲ ನ್ಯೂಸನ್ನು ಹರಿಬಿಟ್ಟಾಗಲೇ ಏನು ಮಾಡಿಬಿಟ್ರು, ಸಂಜೆ ಆರು ಗಂಟೆಯಿಂದ ಹಣ ಜಮಾ ಮಾಡೋದಕ್ಕೆ ಶುರು ಮಾಡಿದ್ರು. ಸೊ ಇವತ್ತು ಆಯುಧ ಪೂಜೆ ಇರೋದ್ರಿಂದ ನೋಡೋಣ, ಇವತ್ತೆಲ್ಲರೂ ಕೂಡ ಹಣ ಬರುತ್ತೆ, ಖುಷಿಯಿಂದ ಹಬ್ಬ ಮಾಡೋಣ ಅಂತ ಎಲ್ಲ ಮಹಿಳೆಯರು ಕೂಡ ಅಂದ್ಕೊಂಡಿದ್ರು. ಬಟ್ ಖುಷಿನೆಲ್ಲ ಕಿತ್ಕೊಂಡ್ಬಿಟ್ರು ಸರ್ಕಾರದವರು ಮಹಿಳೆಯರ ಖುಷಿಯನ್ನ ಅಂತಾನೆ ಅನ್ಬೋದು. ಸೊ ಸಂಸಾರ ಅಂದಮೇಲೆ ಎಷ್ಟೆಲ್ಲ ಖರ್ಚಿರುತ್ತೆ. ಸೊ ಇವಾಗ ಎಲ್ಲಾದ್ರೂ ದರವನ್ನ ರೇಟ್ ಜಾಸ್ತಿ ಮಾಡಿದ್ರು. ಇದ್ರ ನಡುವೆ ಕೇಂದ್ರ ಸರ್ಕಾರ ಸ್ವಲ್ಪ ಜಿ ಎಸ್ ಟಿಯನ್ನು ಕಮ್ಮಿ ಮಾಡಿ ಒಂದು ಪ್ರೈಸ್ ರೇಟ್ ಕಡಿಮೆ ಆಗಿದ್ದು ಸ್ವಲ್ಪ ನಿರಾಳ ಅನ್ನಿಸ್ತು. ಬಟ್ ಇಲ್ಲಿ ಇವರು ರಾಜ್ಯ ಸರ್ಕಾರದವರು ಹಣವನ್ನ ಕೊಡದೆ ತುಂಬಾನೇ ಸತಾಯಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೋಡೋಣ, ಹಾಗೇನಾದರೂ ಹಣ ಜಮಾ ಆಯಿತು ಅಂತ ಮಾಹಿತಿ ಏನಾದರೂ ಬಂದರೆ ಪಟ್ಟಂತ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching. Follow for more. Bye.